ನಾನು ಬಿಗ್ ಬಾಸ್ ಇಂದ ಹೊರಗೆ ಬಂದ ತಕ್ಷಣ ನಾನು ಫಸ್ಟ್ ನೋಡಿದ, ಅಟೆಂಡ್ ಮಾಡ್ತಿರುವಂತ ಇವೆಂಟ್ ಇದು. So first of all, congratulations and all the best. Trailer ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅಂಡ್ ಫಸ್ಟ್ ಟ್ರೈಲರ್ ಓಪನ್ ಆದ ತಕ್ಷಣ ನೀವೊಂದು ಮಾಸ್ ಡೈಲಾಗ್ ಹೇಳ್ತೀರಾ, ಸಖತ್ತಾಗಿದೆ. ನಿಮ್ಮಲ್ಲಿ ಒಬ್ಬ ಇಂಡಸ್ಟ್ರಿಲಿ ಒಂದು ಮಾಸ್ ಹೀರೋ ಆಗುವಂತ ಎಲ್ಲ ಲಕ್ಷಣಗಳು ಇದೆ. ಅಂಡ್ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಸಾಕಷ್ಟು ಸೆಂಟಿಮೆಂಟ್ ಸೀನ್ಸ್ ಕೂಡ ಇದೆ ಅಂತ ಅನ್ಸುತ್ತೆ. ಅಂಡ್ ಒಂದು ಸ್ಮಾಲ್ ಟ್ರೈಲರ್ ಅಲ್ಲಿ ಸಿನಿಮಾಲಿ ಒಂದು ಒಳ್ಳೆ ಕತೆ ಇದೆ ಅಂತ ಅನ್ಸುತ್ತೆ. ಥ್ರಿಲ್ಲರ್ ಮಂಜು ಸರ್, ಚಿಕ್ಕ ವಯಸ್ಸಿಂದ ಸರ್ ನಿಮ್ ಸಿನಿಮಾ ಎಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು. ಮಾಸ್ ಸಿನಿಮಾ ಅವಾಗ್ಲೇ ಮಾಡಿದೀರ. ನಮ್ಮ ಆಸೆ, ನಮ್ ಕನ್ಸು ನಿಮ್ ಜೊತೆ ಕೂಡ ವರ್ಕ್ ಮಾಡ್ಬೇಕು ಅಂತ. ಸೊ ಒಳ್ಳೆ ಒಳ್ಳೆ ಟ್ರೈಲರ್ ಮೂಡ್ ಬಂದಿದೆ. ಸೊ ಆಲ್ the best ಡೈರೆಕ್ಟರ್ಗೆ. Sir, ನಿಮ್ಗೆ ನಿಮ್ಮ ಐದನೇ ಸಿನಿಮಾ ಅಂತ ಹೇಳಿದ್ರು. All the best sir. Cinema ಮಾಡ್ಬೇಕು ಅಂತ ಮುಂದೆ ಬರೋದೇ ಕಷ್ಟ. ನೀವು ಮುಂದೆ ಬಂದಿದ್ದೀರಾ, ಐದು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದೀರಾ. ಇದು ನಿಮ್ಮ ಐದನೇ ಸಿನಿಮಾ. ಇನ್ನು 10 ಸಿನಿಮಾ ಮಾಡುವ ಹಾಗಾಗ್ಲಿ ನಮ್ಮಂತ ಹೊಸ ಕಲಾವಿದರಿಗೆ. ನಿಮಗನು ಕಲಾವಿದ, ನಾನು ಕೂಡ ಹೀರೋ ಆಗ್ಬೇಕು ಅಂತಾನೆ ಇಂಡಸ್ಟ್ರಿಗೆ ಬಂದಿರೋದು. ಸೊ ಅದಕ್ಕೋಸ್ಕರ ಹೊಸಬ ಆದ್ರೂ ನಾನು ಬಂದಿದ್ದೀನಿ ಸಪೋರ್ಟ್ ಮಾಡೋದಕ್ಕೆ. ಬಿಗ್ ಬಾಸ್ ಈ ಒಂದು ವೇದಿಕೆಯಿಂದ ಹೊರಗಡೆ ಬಂದ್ಮೇಲೆ. So all the best sir, ನಿಮ್ಗೂ ಒಳ್ಳೇದಾಗ್ಲಿ. ಆಲ್ the best ನಿಮಗೆ ಮೇಡಮ್, ಆಲ್ the best ನಿಮಗೆ. ಅಂಡ್ ಮಂಡ್ಯ ನನಗೆ ತುಂಬಾ ಕನೆಕ್ಟ್ ಆಗುತ್ತೆ. ಯಾಕಂತಂದ್ರೆ ನಾನು ಮೈಸೂರವನು. ಹುಟ್ಟಿದ್ದು ಚಾಮರಾಜನಗರ, ಬಟ್ ಬೆಳೆದಿದ್ದು ಮೈಸೂರು. ಮಂಡ್ಯ ಬೆಲ್ಟ್ ನಂಗೆ ತುಂಬಾ ಕನೆಕ್ಟ್ ಆಗುತ್ತೆ, ಭಾಷೆ ಕನೆಕ್ಟ್ ಆಗುತ್ತೆ. ಯಾರೇ ಹೊಸಬರು ಬರ್ಲಿ, ಸಿನಿಮಾನ ತುಂಬಾ ಹೃದಯದಿಂದ ಪ್ರೀತಿಸ್ತಾರೆ, ಅಕ್ಸೆಪ್ಟ್ ಮಾಡ್ಕೋತಾರೆ. ಅಂಡ್ ಒಂದ್ಸಲಿ ಮನ್ಸ್ ಕೊಟ್ರೆ ಮಂಡ್ಯದವ್ರು ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಅವರನ್ನ. ಸೊ ಮಂಡ್ಯದ ಹುಡುಗ, ಮಂಡ್ಯ ಐದ ಅಂತ ಸಿನಿಮಾ ಹೆಸರು. ನನ್ನಿಂದ ಒಂದು ಸಣ್ಣ, it's just support ಈ ಒಂದು ಟ್ರೇಲರ್ ಲಾಂಚ್ಗೆ ಬರುವಂತದ್ದು. ಸೊ ತುಂಬಾ ಹೃದಯದಿಂದ ಬಂದಿದ್ದೀನಿ. ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್.
So much sir. ಎಲ್ಲ.
ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ನನ್ನ ಮೊದಲನೇ ಸಿನಿಮಾ ಡೊಳ್ಳು ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಅವಾಗ ತುಂಬಾ ಸಪೋರ್ಟ್ ಮಾಡಿದೀರಾ. ಇನ್ ಮುಂದೆನೂ ಹಾಗೆ ನನಗೆ ಹೇಗೆ ಸಪೋರ್ಟ್ ಮಾಡಿದ್ರು ಹಾಗೆ ನಮ್ಮ ಅಭಯ್ ಅವ್ರಿಗೂ ಪ್ಲೀಸ್ ಸಪೋರ್ಟ್ ಮಾಡಿ. ಹೊಸಬ್ರು ಬರ್ಲೇಬೇಕು, ಹೊಸತನ ತರಲೇಬೇಕು ಸಿನಿಮಾಗೆ. ಅಂಡ್ ಹೊಸ ಸಣ್ಣ ಸಣ್ಣ ಸಿನಿಮಾಗಳು, ಒಂದಷ್ಟು ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. ಹೊಸ ಸಿನಿಮಾಗಳು ಬಂದಾಗ್ಲೇನೆ ಇನ್ನು ದೊಡ್ಡ ಸಿನಿಮಾ ಮಾಡೋದಕ್ಕೆ ಸಾಧ್ಯ ಆಗೋದು. So thank you so much sir.